Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಸರ್ವಜ್ಞನ ವಚನಗಳು. ಪ್ರಸ್ತುತಿ ಶೈಲಜಾ ಪುದುಕೋಳಿ.
ಕನ್ನಡದ ತ್ರಿಪದಿ ಸಾಹಿತ್ಯದ ಪ್ರಮುಖ ಕವಿ ಸರ್ವಜ್ಞ. ಈತನ ಕಾಲವನ್ನು ಸುಮಾರು 16ನೇ ಶತಮಾನ ಎಂದು ಸಾಹಿತ್ಯ ಚರಿತ್ರಕಾರರು ಅಭಿಪ್ರಾಯಪಡುತ್ತಾರೆ. ಇಂದಿನ ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ಅಂಬಲೂರಿನ ಮಾಸೂರು ಇವನ ಹುಟ್ಟೂರು. ತಂದೆ ಬಸವರಸ, ತಾಯಿ ಕುಂಬಾರ ಮಾಳೆ. ಶಿವನ ಕೃಪೆಯಿಂದ ಬಾಲ್ಯದಲ್ಲೇ ಅಗಾಧ ಪಾಂಡಿತ್ಯವನ್ನು ಪಡೆದಿದ್ದನೆಂದು ಪ್ರತೀತಿ. ತಂದೆ ತಾಯಿಯರನ್ನು ಅಗಲಿ ಪುಣ್ಯಕ್ಷೇತ್ರಗಳನ್ನು, ಗುರುಮಠಗಳನ್ನು ಭೇಟಿ ಮಾಡಿ ಜ್ಞಾನಾರ್ಜನೆ ಮಾಡಿದನು. ಮಂಡೆ ಬೋಳಿಸಿಕೊಂಡು ತುಂಡು ಗಂಬಳಿ ಹೊದೆದು ಕೈಯಲ್ಲಿ ಕಪ್ಪರ ಹಿಡಿದು ಇಡೀ ನಾಡನ್ನೇ ಸುತ್ತಿ ಸರ್ವರೊಳು ಒಂದೊಂದು ನುಡಿ ಕಲಿತು ಸರ್ವಜ್ಞನಾದ. ಕನ್ನಡ ಕವಿಗಳು ಕಾಂತಾ ಸಂಹಿತದಂತೆ ಸಾಹಿತ್ಯದ ಮೂಲಕ ಉಪದೇಶ ಮಾಡುತ್ತಾ ಬಂದಿದ್ದಾರೆ. ವಿಜಯನಗರ ಕಾಲದ ಸಾಹಿತ್ಯದಲ್ಲಿ ನೀತಿ ಧರ್ಮದ ಬೋಧನೆಯನ್ನು ಮಾಡಿದ್ದು ಕಂಡುಬರುತ್ತದೆ. ಆ ಸಾಮ್ರಾಜ್ಯ ಪತನವಾದಾಗ ವಿವೇಕವಿಲ್ಲದೆ ಜನಜೀವನ ದಿಕ್ಕೆಟ್ಟಿತು. ಈ ಸಂದರ್ಭದಲ್ಲಿ ಸರ್ವಜ್ಞ ಹುಟ್ಟಿ ಸಮಾಜ ವೈದ್ಯನಾಗಿ ರೋಗ ಪರೀಕ್ಷೆ ಮಾಡಿದನು. ಬಿಚ್ಚು ಮಾತಿನ ಔಷಧಿ ಕೊಟ್ಟನು. ಗುರುವಾದವನು ಹೇಗಿರಬೇಕು, ತಂದೆ ತಾಯಿಯ ಕರ್ತವ್ಯವೇನು ಎಂಬುದನ್ನು ತಿಳಿಸುವ ಮೌಲಿಕ ವಚನಗಳನ್ನು ಸರ್ವಜ್ಞ ಹೇಳಿದ್ದಾನೆ. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿ ಶುದ್ಧ ವೈರಿಗಳು. ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು. ತಂದೆ ತೋರುವನು ಸದ್ಗುರುವ, ಗುರುರಾಯ ಬಂಧನವ ಕಳೆವ ಸರ್ವಜ್ಞ. ಅರಿವು, ವಿದ್ಯೆ, ಸನ್ನಡತೆಗಳ ಬಗ್ಗೆ ಜಾಗೃತಿ ಮೂಡಿಸುವಂತೆ ವಿದ್ಯವೇ ತಾಯಿ ತಂದೆ, ಬುದ್ಧಿ ಸೋದರ ಮಾವ, ಅಧ್ವಾನ ಕಾದವನೇ ನೆಂಟ, ಸುಖದಿ ತಾನಿರ್ದುದೇ ಸ್ವರ್ಗ ಎಂದಿದ್ದಾನೆ. ಕುಲ ಜಾತಿ ಭೇದದ ಬಗ್ಗೆ ವಚನವನ್ನು ಹೊಸೆದ ರೀತಿ ವೈಚಾರಿಕ ದೃಷ್ಟಿಕೋನಕ್ಕೆ ಹಿಡಿದ ಕನ್ನಡಿಯಂತಿದೆ. ಎಲುವಿನೀ ಕಾಯಕ್ಕೆ ಸಲೆ ಚರ್ಮದ ಹೊದಿಕೆ, ಮಲ ಮೂತ್ರ ಕ್ರಿಮಿಗಳೊಳಗಿರ್ದು ದೇಹಕ್ಕೆ ಕುಲವಾವುದಯ್ಯ. ಚೆನ್ನಾಗಿ ಚರ್ಮದ ಹೊದಿಕೆಯುಳ್ಳ ಎಲುಬಿನ ಹಂದರ ಮತ್ತು ಮಲಮೂತ್ರಾದಿ ತುಂಬಿಕೊಂಡ ದೇಹಕ್ಕೆ ಕುಲವೆಲ್ಲಿಂದ ಬಂತು ಎಂಬ ಪ್ರಶ್ನೆ ಅವನದು. ಯಾವುದು ಒಳ್ಳೆಯದು, ಯಾವುದು ಆಗದೇ ಇರುವುದು ಎಂಬುದನ್ನು ಕೆಲವು ಪದ್ಯಗಳಲ್ಲಿ ಇದು ಲೇಸು ಹೊಲ್ಲ ಎಂದು ಹೇಳುವಾಗ ಮಾತಿನ ಮಧುರ ಜೋಡಣೆಯಲ್ಲಿ ಹಗುರವಾದ ನಗೆ ಕಾಣುತ್ತದೆ. ಮಲ್ಲಿಗೆ ಹೂಲೇಸು, ಬಲ್ಲವರ ಗೆಣೆಲೇಸು, ನಿಲ್ಲದೆ ಕರೆವ ಹಸುಲೇಸು, ಮುಂಜಾನೆ ಪಯಣಕ್ಕೆ ಲೇಸು ಸರ್ವಜ್ಞ. ಸಾಲ ಮನುಜಗೆ ಹೊಲ್ಲ, ನಾಲಗೆಗೆ ಹುಸಿ ಹೊಲ್ಲ, ಹಾಲಿನ ಕೊಡಕ್ಕೆ ಹುಳಿ ಹೊಲ್ಲ, ಸಿರಿಯಣ್ಣ ಬವಣೆ ತಾನೊಲ್ಲ ಸರ್ವಜ್ಞ.
ಸರ್ವಜ್ಞನ ವಚನಗಳು ಅನುಭವ, ನೀತಿ, ತತ್ವ, ಭಕ್ತಿ ಎಲ್ಲವೂ ಇರುವ ಜೀವನ ಸತ್ಯದ ಕಾವ್ಯ. ನೈತಿಕ, ಸಾಮಾಜಿಕ, ಧಾರ್ಮಿಕ ವಿಷಯಗಳನ್ನು ಒಳಗೊಂಡು ಹಲವು ಒಗಟುಗಳು ಸೇರಿವೆ. ಸಾರ್ವಕಾಲಿಕ ಸತ್ಯವನ್ನು ಪ್ರತಿಪಾದಿಸುತ್ತವೆ. ಹಳ್ಳಿ ಜನಪದ ಭಾಷಾಶೈಲಿ ಜನಸಾಮಾನ್ಯರಿಗೆ ಮನವರಿಕೆ ಆಗುವಂತೆ ಸಾಮಾಜಿಕ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುತ್ತದೆ. ಕಿರಿದರಲ್ಲಿ ಪಿರಿದರ್ಥವನ್ನು ಹೇಳುವ ಶಕ್ತಿ ಇದ್ದು ಸಾರ್ವಕಾಲಿಕ ಸತ್ಯವನ್ನು ಪ್ರತಿಪಾದಿಸುವುದರಿಂದ ಮಕ್ಕಳು, ಯುವಜನಾಂಗಕ್ಕೆ ದಾರಿದೀಪವೆನಿಸುತ್ತದೆ. ಸದಾ ಸಂಚರಿಸುತ್ತಾ ಸಮಾಜದ ಅಂಕುಡೊಂಕುಗಳನ್ನು ಒರೆಹಚ್ಚಿ ಅದಕ್ಕೊಂದು ಪರಿಹಾರವನ್ನು ಕೊಡುವುದನ್ನು ಕಾಣುತ್ತೇವೆ. ಜನರ ಬಾಯಲ್ಲಿ ಗಾದೆ ಮಾತಾಗಿ ನೆಲೆಸಿದೆ. ಸರ್ವಜ್ಞ ಆಶುಕವಿ. ಕವಿತೆಗಳು ಆಶುಕವಿತೆಗಳಾದ್ದರಿಂದ ಕೆಲವು ಸ್ಮೃತಿಯಲ್ಲೇ ಉಳಿದಿರಬಹುದು. ಸುಮಾರು 7070 ವಚನಗಳು ಲಭ್ಯವಿದೆ ಎಂದು ತಜ್ಞರ ಅಭಿಪ್ರಾಯ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಸರ್ವಜ್ಞನ ವಚನಗಳು. ಪ್ರಸ್ತುತಿ ಶೈಲಜಾ ಪುದುಕೋಳಿ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.